ನಮಸ್ಕಾರ, ಮತ್ತೊಂದು Crime ಸ್ಟೋರಿಗೆ ಸ್ವಾಗತ. ಇವತ್ತು ನಾವು ಹೇಳ ಹೊರಟಿರುವ ಈ Crime ಸ್ಟೋರಿ ತಮಿಳುನಾಡಿನ ತಿರುವನಾಲ್ವೇಲಿ ಜಿಲ್ಲೆಯ ರಾಧಾಪುರಂ ತಾಲೂಕ್ನಲ್ಲಿ ನಡೆದದ್ದು. ಇಲ್ಲಿ ಏನಾಯ್ತು ಅಂದ್ರೆ, 40 ವರ್ಷದ ಮಹಿಳೆಯೊಬ್ಳು ತನ್ನ ಪಕ್ಕದ ಮನೆಯ 3 ವರ್ಷದ ಬಾಲಕನನ್ನ ಕೊಲೆ ಮಾಡಿ ಶವವನ್ನ ಗೋಣಿಚೀಲದಲ್ಲಿ ಸುತ್ತಿ ತನ್ನ ಮನೆಯ ವಾಷಿಂಗ್ ಮೆಷಿನ್ನಲ್ಲಿ ಬಚ್ಚಿಟ್ಟಿದ್ಲು. ಈ ಮಹಿಳೆಯ ಹೆಸರು ತಂಗಮಾಳ್. ಈ ಬಾಲಕನ ತಂದೆಯೊಂದಿಗೆ ದ್ವೇಷ ಹೊಂದಿದ್ಲು. ಈ ಹಿನ್ನೆಲೆಯಲ್ಲಿ ಬಾಲಕನನ್ನ ಕೊಲೆ ಮಾಡಿದ್ದಾಳೆ ಎಂದು ವರದಿಯಾಗಿದೆ. ಆ ಕರಾಳ ದಿನ ಏನಾಯಿತು ಎಂಬುವ ಸಂಪೂರ್ಣ ಮಾಹಿತಿ ಇಲ್ಲಿದೆ ಕೇಳಿ. ಸಂಜಯ್ ಎಂಬ ಬಾಲಕ ಬೆಳಗ್ಗೆ ತನ್ನ ಮನೆಯ ಬಳಿ ಆಟವಾಡ್ತಿದ್ದಂತೆ. ಆದ್ರೆ ಬಾಲಕನ ತಾಯಿ ರಮ್ಯ ಎಂಬವರು ಬಾಲಕನನ್ನ ಅಂಗನವಾಡಿ ಕರೆದೊಯ್ಯಲು ಹುಡುಕುವಾಗ ಮಗ ನಾಪತ್ತೆಯಾಗಿದ್ದಾನೆ ಎಂದು ತಿಳಿದು ಬರುತ್ತೆ. ಬಾಲಕನ ತಂದೆಯಾದ ವಿಘ್ನೇಶ್ ರಾಧಾಪುರಂ ಪೊಲೀಸರಿಗೆ ದೂರು ನೀಡ್ತಾರೆ. ಈ ದೂರಿನ ಆಧಾರದ ಮೇಲೆ ಪೊಲೀಸ್ ಸಿಬ್ಬಂದಿಗಳು ಬೀದಿಯ ಮನೆಗಳಲ್ಲಿ ಬಾಲಕನಿಗಾಗಿ ಹುಡುಕಾಟ ನಡೆಸ್ತಾರೆ. ಈ ಹುಡುಕಾಟದಲ್ಲಿ ಬಾಲಕನ ಪಕ್ಕದ ಮನೆಯಾದ ತಂಗಮಾಳ್ ಎಂಬ ಮನೆಯಲ್ಲಿ ಬಾಲಕನ ಮೃತದೇಹವು ಗೋಣಿಚೀಲದಲ್ಲಿ ಸುತ್ತಿ ಮನೆಯ ವಾಷಿಂಗ್ ಮಿಷಿನ್ ಹಿಂದೆ ಅಡಗಿಸಿಟ್ಟಿದ್ದನ್ನ ಪೊಲೀಸ್ ಸಿಬ್ಬಂದಿ ಪತ್ತೆ ಮಾಡ್ತಾರೆ. ಬಳಿಕ ಪೊಲೀಸರು ಬಾಲಕನ ಮೃತದೇಹವನ್ನ ವಶಪಡಿಸಿಕೊಳ್ತಾರೆ. ಯಾಕೆ ಈ ಕೊಲೆ ಮಾಡಿದ್ರಿ ಎಂದು ಮಹಿಳೆ ಬಳಿ ಪೊಲೀಸ್ ಕೇಳಿದಾಗ ಭಯಾನಕ ವಿಚಾರ ತಿಳಿದು ಬರುತ್ತೆ. ಮೊದಲ ವಿಚಾರ, ವಿಘ್ನೇಶ್ ಮತ್ತು ತಂಗಮಾಳ್ ನಡುವೆ ದ್ವೇಷವಿತ್ತಂತೆ. ಈ ದ್ವೇಷದ ಹಿನ್ನೆಲೆಯಲ್ಲಿ ತಂಗಮಾಳ್ ಬಾಲಕನನ್ನ ಕೊಂದಿರಬಹುದು ಎಂದು ಪೊಲೀಸರು ಶಂಕಿಸ್ತಾರೆ. ಈ ಕೊಲೆಯ ಕೆಲವು ದಿನಗಳ ಹಿಂದೆ ಅಪಘಾತದಲ್ಲಿ ತಂಗಮಾಳ್ ತನ್ನ ಮಗನನ್ನ ಕಳೆದುಕೊಂಡಿದ್ಲಂತೆ. ಆಕೆಯ ಮಾನಸಿಕ ಸಮಸ್ಯೆಯಿಂದ ಹೀಗೆ ಮಾಡಿರಬಹುದು ಎಂದು ಕೆಲ ವರದಿಗಳು ಹೇಳ್ತವೆ. ಸರಿ, ಹಾಗಾದ್ರೆ ಮತ್ತೆ ಮುಂದಿನ ಸ್ಟೋರಿಯಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.